ಒಂದೇ ಒಂದು ಜನರಲ್ ಒಳಗ್ ಕೇಳೋದ ಪ್ರಶ್ನೆ.
ಏನ್ ಕೇಳ್ತೀವ ಮಾತ?
ಆ ಯಾಕಪ್ಪ ಅಂತಂದ್ರ ಜಗತ್ತದೊಳಗ ಸ್ತುತಿನೇ ಸಾರ್ತದ.
ಏನಂತ?
ಏನು ಸ್ತುತಿ ಸಾರ್ತದ?
ಏನದು?
ಹೆಣ್ಣು ಮಕ್ಕಳ ಬಾಯಿ ಒಳಗ ಮಾತು ನಿಂದ್ರೋದಿಲ್ಲ, ಗಂಡು ಮಕ್ಕಳ ಕೈ ಒಳಗ ಕೂಸು ನಿಂದ್ರೋದಿಲ್ಲ.
ಮಾತ ಹೌದು. ಆ
ಏನು
ಹೆಣ್ಮಕ್ಳ ಬಾಯಾಗ ಮಾತು ನಿಂದ್ರುದಿಲ್ಲ, ಗಂಡು ಮಕ್ಕಳ ಕೈಯಾಗ ಕೂಸು ನಿಂದ್ರುದಿಲ್ಲ.
ಮುಂದ ಇದು ಯಾಕಂತ ನಾ ಕೇಳ್ತೇನೆ.
ಹೆಂಗೇನಪ್ಪ ಮತ್ತ ಹಾ
ಮತ್ತಿದು ಒಡಕತ್ತೇಳಿ ನೀವು ಅನ್ನಬಾರದು.
ಒಳಕತ್ನು ಅಲ್ಲ, ಮತ್ತ ಬಾಳ ದೂರ ಹೋಗ್ತೈತಿ ಸಿದ್ಧಾಟಿ.
ಹೇ ಹಂಗಲ್ಲ, ಇದಕ್ಕ ಹಿಂದ ಒಂದು ಸಿದ್ಧಾಂತ ಐತಿ.
ಹಾ ಹೌದ
ಇಲ್ಲಿ ಗಂಡ ಮಕ್ಕಳ ಕೈ ಒಳಗ ಕೂಸು ನಿಂದ್ರಲಾಕ ನಿಂದ್ರಲಾರ್ದಕ್ಕೂ ಒಂದು ಕಾರಣದ, ಹೆಣ್ಣು ಮಕ್ಕಳ ಬಾಯಿ ಒಳಗ ಮಾತು ನಿಂದ್ರಲಾರ್ದಕ್ಕೂ ಒಂದು ಕಾರಣದ.
ಹೌದ್ ಹೌದು.
ಆ ಕಾರಣ ಏನು ಅಂತಕ್ಕಂಥದ್ದು ನಮ್ಮ ಅಣ್ಣಾಜಿ ಅವ್ರು ಹೇಳ್ತಾರ.
ಹ್ಮ್
ಅಣ್ಣ ಬಸವಣ್ಣನ ಸ್ವರೂಪದಲ್ಲಿ ಕುಂತಿರ್ತಕ್ಕಂತ ಅಣ್ಣನ ಬಳಗಕ್ಕ, ಅಕ್ಕ ಮಹಾದೇವಿ ಸ್ವರೂಪದಲ್ಲಿ ಕುಂತಿರ್ತಕ್ಕಂತ ಅಕ್ಕನ ಬಳಗಕ್ಕ
ಹೌದಾ? ಏನ್ ಕೇಳ್ತೀರಿ ಮಾತ?
ಕರಜಗಿ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು
ಏನ್ ಹೇಳಿದಾರಿ ಮಾತ?
ಮಾತಿನಲ್ಲಿ ಒಂದು ಮಾತು ಏನು ಹೇಳ್ತಾರಪ್ಪ ಅಂತಂದ್ರ,
ಏನ್ ಹೇಳಿವ ಮಾತ?
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ, ಅಗಲವಿದ್ದು ಫಲವೇನೋ ಬಾನವಿಲ್ಲದ ನಕ್ಕ, ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ, ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತಕ್ಕಂತ ಮಾತ
ನಕ್ಕ. ಹೌದು ಹೌದು. ಹೇ ಹೇ ನಕ್ಕ ನಕ್ಕ. ಹೌದು. ಯಾರು ಹೇಳಿದಾರ ಇವ ಮಾತ?
ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಹಾದೇವಿಯವರು ಈ ಮಾತು ಹೇಳ್ತಾರ.
ಇದೇ ಮಾತು ಯಾಕೆ ಹೇಳಿದ್ರ ಅವರು?
ಇದೇ ಮಾತು ಯಾಕೆ ಹೇಳಿದ್ರಪ್ಪ ಅಂತಂದ್ರ ತಮ್ಮ, ಆ ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ ಅಂದ್ರ ಗಿಡ ಎಷ್ಟೋ ದೊಡ್ಡದದ,
ಯಾಕೆ ಹೇಳ್ದದ್ರಿ? ಏನ್ರಿ ಮಾತ? ಏ ರಗಡ್ದು ಆಡ್ದದಲ್ಲ ಗಿಡ.
ಖರೆ ಆ ಗಿಡಕ್ಕ ನೆರಳ ಹಣ್ಣು ಕಾಯಿ ಅಂತಕ್ಕಂಥದ ಇರ್ಲಿಲ್ಲಪ್ಪ ಅಂತಂದ್ರ ಆ ಗಿಡ ಎಷ್ಟೇ ದೊಡ್ಡದಿದ್ರು ಸಹಿತ ಅದಕ್ಕೆ ಬೆಲೆ ಇಲ್ಲ ಅಂತಕ್ಕಂತ ಮಾತು ಹೇಳ್ತಾರ.
ಹೇ ಹೇ ಹೌದಾದ್ರಲ್ಲ?
ಇನ್ನ ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ,
ಅಂದ್ರೆ ನೀವು ಮಾತ
ನೀ ಲಕ್ಷಾನಗಟ್ಲೆ ರೊಕ್ಕ ಕೊಟ್ಟು ಆಕಳ ತನ್ನ ಮನಿ ಮುಂದೆ ಕಟ್ಟು,
ಏ ಕಟ್ಟ ಕಿಲಾರ ಆಕಳ ಖರೆ.
ಆ ಆಕಳ ಹಾಲಿನೇ ಹಿಂಡಿಲ್ಲಪ್ಪ ಅಂತಂದ್ರ
ಏನ್ ಮಾಡುದು ಆಕಳ ತಗೊಂಡು ಹುಸ್ನ್ಯ?
ಆಕಳಿಗೆ ಬೆಲೆ ಇಲ್ಲ ಅಂತಕ್ಕಂತ ಮಾತು ಹೇಳ್ತಾರ.
ಹೌದೌದ್ರಲ್ಲ?
ಇನ್ನು ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ, ನಮ್ಮ ಬಲ್ಲಿ ಎಷ್ಟೋ ಶ್ರೀಮಂತಿಕೆ ತುಂಬಿ ತುಳ್ಕಲಕತ್ತದ, ಆಸ್ತಿ ಅದ, ಅಂತಸ್ತದ, ಬೆಳ್ಳಿ ಅದ, ಬಂಗಾರ ಅದ, ಬೇಡಿದವರಿಗೆ ಬೆಕ್ಕಾದು ಕೊಡುವಂತದ ನಮ್ಮ ಬಲ್ಲಿದ್ರು ಸಹಿತ ಕೊಡುವಂತ ಧರ್ಮ ನಮ್ಮ ಬಲ್ಲಿರ್ಲಿಲ್ಲ, ಅಂತ ಕರುಣೆ ದಯಾಮಯ ಅನ್ನೋದು ಇರ್ಲಿಲ್ಲಪ್ಪ ಅಂತಂದ್ರ ಆ ಶ್ರೀಮಂತಿಕೆ ಎಷ್ಟಿದ್ರು ಸಹಿತ ಅದಕ್ಕೆ ಬೆಲೆ ಇಲ್ಲ ಅಂತಕ್ಕಂತ ಮಾತು ಹೇಳ್ತಾರೆ.
ಅಂದ್ರೆ ನೀವು ಮಾತ? ಹೌದ್. ಏ ರಗಡದಲ್ರಿ ಮನ್ಯಾಗ. ಹಾ ಏನವ? ಹೌದೌದ್ರಲ್ಲ.
ಇನ್ನ ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಅಂದ್ರೆ ಏನ್ ಮಾತಾ?
ನೋಡ್ಲಿಕ್ಕೆ ಮನುಷ್ಯ ಅಂದದಾನ, ಚಂದದಾನ, ರೂಪವಂತದಾನ, ಖರೆ ಅವನ ಒಳಗ ಗುಣ ಚಲೋ ಇರ್ಲಿಲ್ಲಪ್ಪ ಅಂತಂದ್ರ
ಏ ಬಾರಿ ಅದನಲ್ರಿ. ಏನ್ ಮಾಡುದ ಮನುಷ್ಯನಿಗೆ?
ಆ ರೂಪಕ್ಕ ಅಂದ ಚಂದಕ್ಕ ಬೆಲೆ ಇಲ್ಲ ಅಂತಕ್ಕಂತ ಮಾತು ಹೇಳ್ತಾರ.
ಹೌದೌದು.
ಇನ್ನ ಅಗಲವಿದ್ದು ಫಲವೇನು ಬಾಣವಿಲ್ಲದ ನಕ್ಕ.
ಅಂದ್ರೆ ಏನ್ ಮಾತಾ?
ತಮ್ಮ, ನಮ್ಮ ಬಲ್ಲಿ ಒಂದಲ್ಲ ಹತ್ತು ಗಂಗಾಳ ಅದಾವ.
ಹಾ, ಎದಾವ್ರಲ್ಲ ಮನ್ಯಾಗ
ಆ ಹತ್ತು ಬಂಗಾರ ಗಂಗಾಳಿದ್ರು ಸಹಿತ ಅದರ ಒಳಗ ಬಾಣ ಅಂತಕ್ಕಂಥದ್ದು ಇರ್ಲಿಲ್ಲ.
ಏನಾಗ್ಯದ್ರಿ? ಹಾ,
ಅದರ ಒಳಗ ನಾವು ಊಟ ಮಾಡ್ಲಿಲ್ಲಪ್ಪ ಅಂತಂದ್ರ ಅಂತಾವ್ ನೂರು ಗಂಗಾಳಿದ್ರು ಸಹಿತ ಅವಕ್ಕ ಬೆಲೆ ಇಲ್ಲ ಅಂತಕ್ಕಂತ ಮಾತು ಹೇಳ್ತಾರ.
ಹೌದೌದ್ರಲ್ಲ.
ಇನ್ನು ಕೊನೆಯದಾಗಿ ನಾನೆದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ.
ಆದ್ರೆ ನೀವು ಮಾತಾ
ಈ ಇರುವಿ ಎಂಬತ್ತ ನಾಲ್ಕ ಯುವನಿಗಳನ್ನ ತಿರುಗಿ ತಿರುಗಿ ಈ ಕೊನೆಯದಾದಂತಹ ಶ್ರೇಷ್ಠವಾದ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದೇವಪ್ಪ ಅಂತಂದ್ರ ಮೊದಲ ನಮ್ಮಲ್ಲಿ ಜ್ಞಾನ ಅಂತಕ್ಕಂಥದ್ದು ಇರ್ಬೇಕಾಗ್ಯದ.
ತಿರುಗಿ ತಿರುಗಿ ಏನ್ ಮಾಡ್ಲತ್ತೇವು? ಏ ಬೇಕ್ರಲ್ಲ,
ಆ ಜ್ಞಾನ ಇರ್ಲಿಲ್ಲಪ್ಪ ಅಂತಂದ್ರ ಈ ಮಾನವ ಜನ್ಮಕ್ಕ ಹುಟ್ಟಿನೂ ಸ್ವಾರ್ಥಕ್ಕ ಇಲ್ಲ ಅಂತಕ್ಕಂತ ಮಾತ ಅಕ್ಕ ಮಹಾದೇವಿ ಅವರು ಹೇಳ್ತಾರ.
ಏನಾಗ್ತದ? ಯಾರೋ
ಅದಕ್ಕೆ ಇರ್ಲಿ ತಮ್ಮ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲವ ಇಲ್ಲ.
ಇನ್ನೊಂದ್ ಕಡೆ ಕಬೀರದಾಸರ ಮಾತು ಹೇಳ್ತಾರ,
ಏನಂತ ಹೇಳ್ಯಾರ ಮಾತಾ?
ತೂ ಕ್ಯಾ ಕರೇಗಾ ತೂ ಕ್ಯಾ ಕರೇಗಾ ತೆರೆ ತಕದೀರ್ ಕಾ ಚಕ್ಕರ್ ನ್ಯಾರ ಅಂತ ಹೇಳಿದ್ರ ಅವರು.
ಆ ಕನ್ನಡ ಮೇ ಬೋಲೋ, ಕನ್ನಡ ಮೇ ನಮಗ ತಿಳಿಲಿಲ್ಲ.
ಈ ಮಾತಿನ ಅರ್ಥ ನಿನಗೆ ತಿಳಿಲಿಲ್ಲ.
ಏ ಕೋನ್ ಆಲಿಲ್ಲವ.
ಎಷ್ಟೋ ಜನ ಜಗದಾಗ ಮಾತಾಡ್ತಿರ್ತಾರೆ, ನಾ ಇದನ್ನ ಮಾಡ್ತೀನಿ ಅದನ್ನ ಮಾಡ್ತೀನಿ ಅದನ್ನ ಮಾಡೇ ತೀರ್ತೀನಿ ಅಂತಕ್ಕಂತ ಮಾತು ಮಾತಾಡ್ತಿರ್ತಾರ.
ಹ್ಮ್, ಏನಂತ ಸಿರ್ಸು
ಅಂತವ್ರಿಗೆ ಕಬೀರದಾಸರು ಹೇಳ್ತಾರ, ನೀ ಏನು ಮಾಡ್ತೀನಿ ನಿನ್ನ ಕೈಲೇ ಏನೂ ನೀಗುದಿಲ್ಲ, ನಿನ್ನ ಹಣೆ ಬರಹದೊಳಗ ಭಗವಂತ ಏನು ಬರದಾನ ನೋಡ ಅದನ್ನೇ ಆಗತ್ತದ.
ಏನಂತ ಯಾರ ಮಾತಾ? ಆಗೋದಿಲ್ಲ ಹೋತಮ್ಮ. ಹಾ,
ಅದು ತಪ್ಪಸಾಕ ಯಾರಿಂದಾನು ಸಾಧ್ಯ ಇಲ್ಲ, ತಪ್ಪಿಸ್ನೆ ಹೋದವ್ರ ಕೈದಿಂದ ಆಗಿಲ್ಲ ಅಂತಕ್ಕಂತ ಮಾತು ಹೇಳ್ತಾರೆ.
ಹೌದೌದ್ರಲ್ಲ.
ಈ ಮಾತು ಯಾಕೆ ಹೇಳೋದದ?
ಯಾಕೆ ಹೇಳ್ತೀವ ಈ ಮಾತಾ?
ತಪ್ಪಿಸ್ನೆ ಯಾರು ಹೋದ್ರು ಯಾರಿಗಾಗಲಿಲ್ಲ.
ಯಾರಿಗಾಗ್ಲಿಲ್ಲ.
ಒಂದು ಉದಾಹರಣೆ ಕೊಟ್ಟ ಮುಂದೆ ವಿಷಯ ಕಡೆ ಹೋಗುದದ.
ಏ ಕೊಡ್ಲೆ.
ಆ ಬ್ರಹ್ಮ ಆಗಿರ್ತಕ್ಕಂಥವು ಎಲ್ಲಾರ ಹಣಿಬಾರ ಬರ್ಯಾವ.
ಏ ಬ್ರಹ್ಮ
ಬ್ರಹ್ಮ ಹಣಿವಾರ ಬರ್ಯಾವ, ಆಯುಷ್ಯ ಮುಗಿದ ಬಳಕ ಒಯ್ಯುವಂತ ಕೆಲಸ ಯಾರದು?
ಯಮರಾಜಂದು.
ಯಮರಾಜನ ಕೆಲಸ.
ಹೌದಾ?
ಒಂದ್ ದಿವಸ ಸೃಷ್ಟಿಕರ್ತ ಭಗವಂತ ಒಂದ್ ನೂರ ಮಂದಿ ಲಿಸ್ಟ್ ಮಾಡಿ ಯಮರಾಜನ ಕೈಯಾಗ ಕೊಟ್ಟು ಹೇಳ್ತಾನ, ಯಮರಾಜ ಇವ್ರದ್ದು ಎಲ್ಲಾರದು ಆಯುಷ್ಯ ಮುಗ್ದದ, ಈಗಿಂದೀಗ ಇವ್ರಿಗೆ ಹೋಗಿ ನೀ ಎಲ್ಲಾರಿಗೆ ನನ್ನ ಬಲಿ ತರಬೇಕಂತೇಳಿ ಬ್ರಹ್ಮ ಚೀಟಿ ಬರದ ಕೊಟ್ಟ.
ಏನಂತ ಹೇಳಿದ? ಹೌದ್.
ಇವ ಯಮರಾಜ ಕ್ವಾಣ ಹಗ್ಗ ತಗೊಂಡ ಚೀಟಿ ತಗೊಂಡ ಮರ್ತ್ಯ ಲೋಕಕ್ಕ ಬಂದ ಇಳ್ಕೊಂಡ.
ಇಳ್ಕೊಂಡಾಗ
ಇಳ್ಕೊಂಡ ಏನ ಬ್ರಹ್ಮ ಚೀಟಿ ಕೊಟ್ಟಿದ ನೋಡ ನೂರು ಮಂದಿದು.
ಹೌದಲ್ಲ?
ಆ ಚೀಟಿ ತೆಗೆದು ನೋಡ್ತಾನ, ಆ ಚೀಟ್ಯಾಗ ಮೊದಲು ಯಾರದ ಹೆಸರಿತ್ತು? ಆ ಊರ ಗೌಡನ ಹೆಸರೇ ಇತ್ತು ತಮ್ಮ.
ಹಾ, ಅವನು ಒಯ್ಲಿಕ್ಕೆ ಬಂದಿದವ.
ಊರ ಗೌಡನ ಹೆಸರಿತ್ತು. ಗೌಡ್ರ ಮನೆಗೆ ಹೋದಿವ ಯಮರಾಜ.
ಅಲ್ಲೇನಾಗ್ತದ?
ಮತ್ತ ನಮ್ಮ ಅಣ್ಣ ಸಿಟ್ಟಿಗೆ ಬರಬಾರದು.
ಏ ಗೌಡ್ರ ಎಲ್ಲ ಊರಾಗ ಇರೋರೆಲ್ಲ.
ನಾನು ಗೌಡದೇನಿ, ನಮ್ಮ ತಂಗಿನೂ ನನ್ನ ಮ್ಯಾಗ ಹೇಳತ್ತಳತೆ, ಸಿಟ್ಟಿಗೆ ಬರಬಾರದು.
ಆ ಗೌಡ ಬೇರೆ.
ಆ ಗೌಡ ಬ್ಯಾರೆ. ಅದೊಂದು ಹೆಂಗೈತಿಪ್ಪ ಅಂತಂದ್ರ, ಗೌಡ್ರ ಮನೆಗೆ ಹೋದಿವ ಯಮರಾಜ.
ಹೆಂಗಿವ? ಏನಾಗ್ತದ ಅಲ್ಲಿ?
ಹೋದ ಕೂಡಲೇ ಗೌಡ ಅಂತಾನ, ಬರ್ರಿ ಯಮರಾಜರ, ಬಹಳ ದಿವ್ಸಿಗೆ ಬಂದಿರಿ, ಬರ್ರಿ ಬರ್ರಿ ಅಂತೇಳಿ ಮನ್ಯಾಗ ಕರ್ಕೊಂಡು ಹೋದ.
ಏನಂದ? ಹಾ,
ಅವಾಗ ಅಂತಾರ ಯಮರಾಜರು, ಅಲ್ಲ ಇಷ್ಟು ದಿವಸ ನಾ ಬಹಳ ಮಂದಿಗೆ ಒಯ್ಲಾಕ ಮರ್ತ್ಯ ಲೋಕಕ್ಕೆ ಬಂದೇನಿ, ಬರೇ ನಾ ಬರುದು ನೋಡ್ರೇನೆ ಎಲ್ಲಾರು ಮನ್ಯಾಗ ಅಂಜಿ ಹೋಗಿ ಕುಂಡಿರ್ತಾರ.
ಏನಂದ್ರವ್ವ? ನನ್ನ ನೋಡಿ ಇವ ಸರಳೆ.
ಇವ ಸರಳ ಮನ್ಯಾಗ ಕರಿತಾನಪ್ಪ ಅಂತಂದ್ರ ಏನೈತಿ ನೋಡ್ಬೇಕಂತೇಳಿ ಇವ ಯಮರಾಜನ ಮನ್ಯಾಗ ಹೋಗಿ ಕೂತ.
ಅವಾಗ ಏನಾಗ್ತದವ ಅಲ್ಲಿ?
ಗೌಡ ಅಂತಾನ ಯಮರಾಜರಿಗೆ, ಬಹಳ ದಿವಸಿಗೆ ಬಂದಿರಿ, ಬಂದ ಕಾರಣ ಏನಂದ ಕೂಡಿ.
ಏನಂತ?
ಅವಾಗ ಅಂತಾನ ಯಮರಾಜ, ಬ್ರಹ್ಮ ನನಗ ನೂರು ಮಂದಿ ಲಿಸ್ಟ್ ಮಾಡಿ ಕೊಟ್ಟಾನ, ಅದರ ಒಳಗ ಮೊದಲ ಹೆಸರು ನಿಂದಿ ಅದ, ನಿನ್ನ ಒಯ್ಲಕ್ಕ ಬಂದೇನಂದವ.
ಏನಂದವ? ಹೌದ್. ಅವಾಗ ಏನಂತಾನ ಗೌಡ?
ಗೌಡ ಅಂತಾನ ಯಮರಾಜರಿಗೆ, ಒಯ್ದು ಒಯ್ತೀರಿ, ಆ ಬಹಳ ದೂರದಿಂದ ಬಂದಿರಿ, ನಿಮಗ ಸ್ವಲ್ಪ ಸುಸ್ತಾಗ್ಯದ ಅನಸ್ತದ,
ಏನಂದವ? ಏನಾಗ್ಯದ್ರಿ? ಬಾಳ ಥಂಡಿನೂ ಬಾಳ ಬಿಟ್ಟದ.
ಸ್ವಲ್ಪ ಇಲ್ಲೇ ವಿಶ್ರಾಂತಿ ಪಡೀರಿ, ನಿಮಗ ಕುಡಿಲಕ್ಕ ಹಾಲು ತರ್ತೀನಿ, ಹಾಲು ಕುಡ್ದ ಇಬ್ರು ಕೂಡಿನೇ ಹೋಗು ನಂದೇವ.
ಹಾ,
ಆಯ್ತು ಅಂತ ತಿಳ್ಕೊಂಡ ಅಲ್ಲೇ ಯಮರಾಜ ಕೂತ. ಇವ ಗೌಡ ಓಡ್ಕೋತ ಓಡ್ಕೋತ ಮೆಡಿಕಲ್ಕ್ ಹೋದ.
ಏನ್ ಮಾಡ್ದಲ್ಲಿ?
ಮೆಡಿಕಲ್ಕ್ ಹೋಗಿ ಒಂದ್ ನಾಲ್ಕು ನಿದ್ದೆ ಗುಳಿಗೆ ತಂದ. ನಿದ್ದೆ ಗುಳಿಗೆ ತಂದು ಸುಡು ಸುಡು ಹಾಲು ಕಾಸಿ ಹಾಲಾಗ ನಾಲ್ಕು ಗುಳಿಗೆ ಮಿಕ್ಸ್ ಮಾಡಿ ಬಿಟ್ಟ.
ಏನ್ ಮಾಡ್ತಾನವು?
ಮಿಕ್ಸ್ ಮಾಡಿ ಹೋಗಿ ಯಮರಾಜಗ ಕುಡಿಸ್ತಾನ.
ಅದು
ಇವ ಯಮರಾಜ ಕುಡಿದು ಕೂಡ್ಲೇನೆ ಇವನಿಗೆ ನಿದ್ದೆ ಹತ್ತಿ ಬಿಡ್ತು. ಅಲ್ಲೇ ಮನ್ಸದಿ ಮ್ಯಾಗ ಮಲ್ಕೊಂಡ ಬಿಟ್ಟ.
ನಾಲ್ಕನೇ ತಿಂಗಳಿಗೆ ನಿದ್ದೆ ಹತ್ತಲಾರ ಏನಾಗಿತ್ತು?
ಒಮ್ಮೆ ನಿದ್ದೆ ಹತ್ತಿ ಬಿಡ್ತು. ಅವಾಗ ಗೌಡ ವಿಚಾರ ಮಾಡ್ತಾನ, ಅಲ್ಲ ನನಗರ ಇವ ಯಮರಾಜ ಒಯ್ಲಕ್ಕ ಬಂದಾನ, ಈಗ ಸಣ್ಣ ನಂದೇ ಪಾಳೆ ಅದ, ಏನಾರೇ ಮಾಡಿ ನನಗ ಇವತ್ತು ಒಯ್ದು ತಪ್ಪಿಸ್ಬೇಕು, ಇವತ್ತು ನಾ ಹೋಗಬಾರ್ದಂತ ತಿಳ್ಕೊಂಡ.
ಏನು? ಏ ಬಂದನ್ಲ. ಹೌದ್. ಏನ್ ಮಾಡ್ತಾನ?
ಆ ಯಮರಾಜನ ಕಿಶಾದೊಳಗಿಂದ ಚೀಟಿ ತಗೊಂಡ ಏನ ಮೊದಲು ತನ್ನ ಹೆಸರಿತ್ತು ನೋಡು, ಮೊದಲಿದ್ದಿರ್ತಕ್ಕಂತ ತನ್ನ ಹೆಸರ ಅಳಗಿಸಿ ಎಲ್ಲಾರ ತೆಳಗ ಹಾಕೊಂಡಿವ ತನ್ನ ಹೆಸರು.
ಹಾ, ಅಂದ್ರೆ ಎಲ್ಲಾರು ಹೋದಿಂದ ನಾವ್ ಹೋಗ್ಬೇಕು.
ಅಂದ್ರ ತೊಂಬತ್ತೊಂಬತ್ತು ಮಂದಿ ಆದ ಬಳಕ ನನ್ನ ಪಾಳೆ ಬರ್ಬೇಕಂತೇಳಿ ತೆಳಗ ಹಾಕೊಂಡ.
ಹೌದು.
ಮತ್ತ ಚೀಟಿ ಹೆಂಗಿತ್ತ ಹಂಗೆ ಮಡಚಿ ಇಡ್ತಿದ್ದ. ಅಷ್ಟ್ರ ಒಳಗ ಯಮರಾಜ ಎತ್ತರಾಗಿ ಅಲ್ಲಾಕತ್ತಿವ. ಏನ್ ಅಲ್ಲಾಕತ್ತ?
ಏನಂತಾನವ?
ಆನಂದ ಆನಂದ ಪರಮಾನಂದ ಅಲ್ಲಾಕತ್ತಿವ.
ಆ
ಅಂತಾನ ಎದ್ದು, ಇಂಥ ನಿದ್ದೆನು ಎಂದು ಮಾಡಿಲ್ಲ, ಇಂಥ ಉಪಕಾರ ನನ್ನ ಯಾರು ಮಾಡಿಲ್ಲಕತ್ತ.
ಏನಂತ? ಗೌಡ ಬಾಳು ಪಾರ್ಕ್ ಆಗ್ಯದ ಗೌಡ.
ಗೌಡ್ರಿಗೆ ಅಂತಾನ, ಗೌಡ್ರ ಇವತ್ತು ನಿಮಗ್ ಒಯ್ಲಾಕ ಬಂದಿದ್ದ, ಕರೆ ಯಾರಿಗೆ ಕರಿಲಾಕ ನಾ ಹೋಗ್ತೀನಿ, ಎಲ್ಲಾರು ಮನ್ಯಾಗ ಒಂಜ ಅಂಜಿ ಹೋಗಿ ಕುಂಡಿರ್ತಾರ, ಇವತ್ತು ನಿನಗೆ ಒಯ್ಲಾಕ ಬಂದಿದ್ದ ಕರೆ ಅದನ್ನ ಎಲ್ಲಾನು ಮರೆತು
ಏನು? ಹೌದ್. ಹಾಲು ಬಾಳ ಕುಡಿಸಿದೆಪ್ಪ ನನಗ.
ಇವತ್ತಿನ ದಿವಸ ನೀ ಇಷ್ಟ ಉಪಕಾರ ನನಗ ಮಾಡಿದೆಪ್ಪ ಅಂತಂದ್ರ ನಿನ್ನ ಉಪಕಾರ ನನಗ ಮರಿಲಾಕ ಆಗುದಿಲ್ಲ.
ಏನ್ ಮಾಡ್ತೀರಿ?
ಲಿಸ್ಟಿನ ಪ್ರಕಾರ ಇವತ್ತು ನಿನಗೆ ಒಯ್ದಿತ್ತು ಕರೆ, ನೀ ಉಪಕಾರ ಮಾಡಿದ ಅಂತೇಳಿ ಇವತ್ತು ನಿನಗ್ ಒಯ್ದಿಲ್ಲ, ಏನ ತೆಳಗಿನ ಹಿಡ್ಕೊಂಡ ಚಾಲು ಮಾಡ್ತೀನಿ ಅಂದ.
ಹೌದ್. ತಳಗಿನ ಹಿಡ್ಕೊಂಡ್ ಮ್ಯಾಲ ಹೋಗ್ತೀನಂದ ಅನ್ರಿ.
ಅವಾಗ ಏನಾಯ್ತು, ಗೌಡಗ ಗೊತ್ತಾಯ್ತು, ನಾ ಎಷ್ಟೇ ಪ್ರಯತ್ನ ಪಟ್ರು ಸಹಿತ ನನ್ನ ಹಣಿಬಾರ ತಪ್ಪಲಿಲ್ಲ, ನಾ ಹೋಗುದೇ ಪ್ರಸಂಗ ಬಂತಂತೇಳಿ ಗೌಡ ಸುಮ್ಮದ.
ತಪ್ಪಲಿಲ್ಲ. ಏನ್ರಿ?
ಇದಕ್ಕ ಇದು ಬರೇ ದೃಷ್ಟಾಂತದ, ಇದಕ್ಕ ಸಿದ್ಧಾಂತನ ಒಂದು ಮಾತದ,
ಏನು ಏನದವ ಸಿದ್ಧಾಂತ?
ಅದನ್ನ ಮುಂದಿನ ಸಂಧಿಗೆ ಹೇಳೋದದ, ಅದಕ್ಕಲ್ಲೇ ಹೇಳ್ತಾರ.
ಏನ್ರಿ?
ಆ ಈಗ ಹೇಳಿಬಿಟ್ರ ಸ್ವಲ್ಪ ಏನಪ್ಪಾ ಅಂತಂದ್ರ ಎರಡಕ್ಕೂ ಹತ್ತದ.
ಹ
ಏನಪ್ಪಾ ಅಂತಂದ್ರ ಹೇಳ್ತಾರ, ಹಣೆಬಾರ ಕತಿ ಹರೆ ಬ್ರಹ್ಮಗ ತಿಳಿದಿಲ್ಲ, ಮಾಡೋದೇನೈತಿ, ಸ್ವಂತ ಮಗನ ಹಣಿಬಾರ ಬರೀಲಾಕ ಬಂದಿಲ್ಲ, ಹೇಳುದೇನೈತಿ ಅಂತಕ್ಕಂತ ಮಾತಂದರು.
ಹಾ ಏನಂತ ಹೇಳ್ತಾರ್ರಿ? ಮಾಡೋದು ಏನದ? ಇದೇ ಮಾತು ಯಾಕಂದ್ರಿ?
ಯಾಕಂತಾರ, ಎಲ್ಲಾರ ಹಣಿಬಾರನು ಬ್ರಹ್ಮನೇ ಬರದ ಹೆಂಗೈತಿ ನೋಡ್ರಿ.
ಯಾಕಂತಾರ? ಹೆಂಗ ಬರಿತಿದ?
ಎಲ್ಲಾರ ಹಣಿಬಾರನು ಬ್ರಹ್ಮನೇ ಬರದ ಯಾವ ರೀತಿ ಬರದ?
ಯಾವ ರೀತಿ?
ಒಬ್ಬರದ ಇಪ್ಪತ್ತು ವರ್ಷ ಬರದ, ಒಬ್ಬರದ ಐವತ್ತು ವರ್ಷ ಬರದ, ಒಬ್ಬರದ ಎಪ್ಪತ್ತು ಬರದ, ಒಬ್ಬರದ ನೂರು ವರ್ಷ ಆಯುಷ್ಯ ಬರದ.
ಏ ಬರದಲ್ಲ.
ಖರೆ ಬ್ರಹ್ಮಗ ಒಬ್ಬ ಮಗ ಹುಟ್ಟಿ ಬಂದ. ಅವಾಗ ವಿಚಾರ ಮಾಡ್ತಾನ ಬ್ರಹ್ಮ, ಎಲ್ಲಾರ ಹಣಿಬಾರೇ ಆಯುಷ್ಯ ಮಗನ ಬರದೇನಿ, ಖರೆ ನನ್ನ ಮಗನ ಹಣಿಬಾರ ನಾ ಬ್ಯಾರೇನೆ ಬರಿಬೇಕಂತ ತಿಳ್ಕೊಂಡು ಏನು ಬರದ?
ಏನಂತ? ಹಾ ಏನ್ ಬರ್ದ?
ಯಾವಾಗ ಸೂರ್ಯ ಚಂದ್ರ ಕೂಡ್ತಾರ ನೋಡು, ಯಾವಾಗ ಸೂರ್ಯ ಚಂದ್ರ ಒಂದಾಗತ್ತಾರ ನೋಡು, ಅವಾಗ ನನ್ನ ಮಗ ಸಾಯ್ಬೇಕಂತೇಳಿ ಮಗನ ಹಣಿಬಾರ ಬರದ.
ಅವಾಗ ಹೌದೌದ್ರಲ್ಲೇ.
ಅಂದ್ರ ಸೂರ್ಯ ಚಂದ್ರ ಕೂಡಿರಬಾರದು, ಬ್ರಹ್ಮನ ಮಗ ಸತ್ತಿರಬಾರದ, ಹಂಗ ಹಣಿಬಾರ ಬರದ. ಬ್ರಹ್ಮನ ಮಗಂದು ಹುಟ್ಟಿದ ಹದಿಮೂರು ದಿವಸಿಗೆ ತೊಟ್ಟಿಲ ಕಾರ್ಯಕ್ರಮ ಬತ್ತು.
ಆಗ ಏನಾಗ್ತದ್ರಿ?
ಮೂವತ್ತು ಮೂರು ಕೋಟಿ ದೇವಾನ ದೇವತೆಗಳಿಗೆಲ್ಲ ತೊಟ್ಟಿಲ ಕಾರ್ಯಕ್ರಮಕ್ಕೆ ಆಮಂತ್ರಣ ಕೊಟ್ಟ ಕರೆ ಸೂರ್ಯ ಚಂದ್ರಿಗೆ ಮಾತ್ರ ಬಿಟ್ಟ ಇವ್ರೆಲ್ಲಾರು ಸಜ್ಜಾಗಿ ತೊಟ್ಟಿಲ ಕಾರ್ಯಕ್ರಮಕ್ಕೆ ಹೋಗ್ತಿದ್ರು.
ಹೌದು.
ಹೋಗುವಂತ ಟೈಮ್ ಒಳಗ ಅರ್ಧ ಹಾದಿಗೆ ಹೋಗ್ತಿದ್ರು, ಸೂರ್ಯ ಇವರಿಗೆ ಗಂಟೆ ಬಿದ್ದ ತಮ್ಮ.
ಹಾ ಏನಂತಾರ?
ಸೂರ್ಯ ಅಡ್ಡಗಟ್ಟಿ ಕೇಳ್ತಾನ, ಯಪ್ಪ ಹಿಂಗ ಎಲ್ಲಾರು ಸಜ್ಜಾಗಿ ಎಲ್ಲಿಗೆ ಹೊಂಟ್ರ ಅಂದ ಕೂಡ್ಲಿ ಅವಾಗ ಅಂತಾರ ದೇವತೆಗಳು, ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮ ಅದ, ನಾವ್ ಎಲ್ಲಾರು ಅಲ್ಲಿಗೆ ಹೊಂಟಿದೆವು, ನಿನಗ್ ಹೇಳಿಲ್ಲೇನಂದ ಕೂಡ್ಲಿ ಅವಾಗ ಅಂತಾನ ಸೂರ್ಯ, ಏನೋ ಒಂದು ಗಡಿಬಿಡಿ ಒಳಗ ನನ್ನ ಮರ್ತಿರ್ಬೇಕು, ಅವ ಮರ್ತಾನಂದ್ರ ನಾ ಮರಿದಿಲ್ಲ, ನಾನು ನಿಮ್ಮ ಜೋಡಿ ಬರ್ತೇನೆ ಅಂತೇಳಿ ಸೂರ್ಯ ಹೊಂಟ ನಿಂತ.
ಏನಂತ್ರಿ? ಏನಂತಾರ? ಏನತ್ತ? ಹೌದೌದ್ರಲ್ಲ.
ಅದ್ರಲ್ಲೇ
ಅರ್ಧ ಹಾದಿ ಒಳಗ ಎಲ್ಲಾರು ಕೂಡಿ ಹೋಗ್ತಿದ್ರು, ಚಂದ್ರನು ಅವ್ರಿಗೆ ಅಡ್ಡ ಆದ ತಮ್ಮ.
ಅಲ್ಲಿ ಏನಾಗ್ತದವ ಅಲ್ಲಿ?
ಚಂದ್ರನು ಅಂತಾನ, ಎಲ್ಲಾರು ಹಿಂಗ ಸಜ್ಜಾಗಿ ಎಲ್ಲಿಗೆ ಹೊಂಟೀರಿ?
ಏನಂದ?
ಆ ನಾನು ದೇವತೆಗಳ ಒಳಗ ಒಬ್ಬದೀನಿ, ನನಗ ಬಿಟ್ಟು ನೀವ್ ಎಲ್ಲಿಗೆ ಹೊಂಟ್ರಿ ಅಂದ ಕೂಡಲೇ ಅವಾಗ ಅಂತಾರ ದೇವತೆಗಳು, ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮ ಅದ, ನಾವು ಎಲ್ಲಾರು ಅಲ್ಲಿಗೆ ಹೊಂಟಿದೇವ, ನಿನಗೂ ಹೇಳಿ ಅಂದ ಕೂಡಲೇ ಅವಾಗ ಅಂತಾರ, ಏನೋ ಒಂದು ಕಾರ್ಯಕ್ರಮದ ಗಡಿಬಿಡಿ ಒಳಗ ನಾನು ಮರ್ತಿರ್ಬೇಕು, ಅವ್ರು ಮರ್ತಾರ ಅಂದ್ರ ನಾ ಮರಿದಿಲ್ಲ, ನಾನು ನಿಮ್ಮ ಜೋಡಿ ಬರ್ತೇನೆ ಅಂತೇಳಿ ಚಂದ್ರನು ಹೊಂಟ ನಿತ್ತ.
ಏನಂತಾರ ಮಾತ? ಏನಂದ್ರು? ಹೌದಲ್ಲ?
ಯಾವಾಗ ಸೂರ್ಯ ಚಂದ್ರ ಹೋಗಿ ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮಕ್ಕೆ ಕೂಡಿದ್ರು, ಬ್ರಹ್ಮನ ಮಗನ ಮರಣ ತೊಟ್ಟಿಲದೊಳಗೆ ಆಯ್ತು.
ಹಾ
ತೊಟ್ಟಿಲದೊಳಗೆ ತೀರಿ ಹೋಗದ ಬ್ರಹ್ಮನ ಮಗ.
ಹೌದೌದ್ರಲ್ಲ, ಇದು ಹಣಿಬಾರ.
ಎದರದಿಂದ? ಹಣಿವಾರ ಅಂತಕ್ಕಂಥದ ಅದ.
ಹೌದ್
ಹಣಿವಾರ ಕತ್ತಿ ಬ್ರಹ್ಮ ಬರದಿರ್ತಕ್ಕಂತ ಬ್ರಹ್ಮಗೆ ತಪಸಾಕಾಗಿಲ್ಲ.
ಹೌದಲ್ಲ?
ಇನ್ನು ನಾವು ನೀವು ಯಾವ ಗಿಡದ ತಪ್ಪದ ಅಂತಕ್ಕಂಥದ ವೇದಾಂತ ಹೇಳ್ತದ ತಮ್ಮ.
ಹೌದಲ್ಲ?
ಇರ್ಲಿ, ಬಾಳೇನೋ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಎಲ್ಲಾ ಅರ್ಥ ಕುಡ್ದಿರ್ತಕ್ಕಂತ ಹಿರಿಯರ ಇಲ್ಲಿ ಅದಾರ.
ಏದಾರ್ರಿ?
ನಾವೇನು ಹೇಳುವಂತ ಅವಶ್ಯಕತೆ ಇಲ್ಲ, ನೇರವಾಗಿ ವಿಷಯ ಕಡೆನೆ ಹೋಗುದ.
ಏ ಹೋಗಿ ಹೋಗು.
ಟೈಮದ ಅಭಾವ ಹಿಂಗೆ ಮೀರಿ ಹೋಗಬಾರದು ಅಂತ ತಿಳ್ಕೊಂಡ ನಮ್ಮ ಅಣ್ಣಾಜಿ ಅವರಿಗೆ ಒಂದು ಸಂವಾದ ರೂಪದೊಳಗೆ ವಿಷಯ ಇಟ್ಟಿದ್ದೆ.
ಏನ್ ಮಾಡಿದ್ರು? ಏನ್ ಇಟ್ಟಿದೀವ ವಿಷಯ?
ಏನ್ ವಿಷಯ ಇಟ್ಟಿದ್ನಪ್ಪ ಅಂತಂದ್ರ, ಇವತ್ತಿನ ದಿವಸ ದೇವರ ಜಾತ್ರೆ ನಡೆದದಪ್ಪ ಅಂತಂದ್ರ, ದೇವರ ಜಾತ್ರೆ ಮತ್ತು ದೇವರ ಜಾತ್ರೆ ಮಾಡೋರ ಭಕ್ತರು.
ಏನದು? ಹೌದು. ಹೌದಲ್ಲ?
ಏನ ದೇವರು ದೊಡ್ಡವ ಏನ ಭಕ್ತರು ದೊಡ್ಡವ್ರ ಅಂತೇಳಿ ವಿಷಯ ಇಟ್ಟ ಕೂಡ್ಲೆ ಅಣ್ಣಾಜಿ ಅವ್ರು ಹಿಡ್ದಾರ.
ಯಾವಾಗ ಹಿಡ್ಕೊಂಡ್ರ ಅನ್ನೋರು?
ಅವರು ಭಕ್ತರೇ ಬಹಳ ದೊಡ್ಡವ್ರ ಅದಾರ, ಭಕ್ತರದಿಂದ ಎಲ್ಲಾ ಕೆಲಸ ಅದ, ಭಕ್ತರದಿಂದ ದೇವರ ಶೃಂಗಾರ.
ಯಾವಾಗ ಹಿಡಿದ್ರ ಪಾಲ? ಹಾ
ತುಕಾರಾಮ ಸಂತ ತುಕಾರಾಮರ ಕತಿ ಅವ್ರು ಹೇಳಿದ್ರು, ಪಾಂಡುರಂಗನ ಕತಿನೂ ಹೇಳಿದ್ರು.
ಏ ಹೇಳಿದ್ರಲ್ಲ,
ಅಣ್ಣಾಜಿ ಅವ್ರಿಗೆ ಹೇಳುದದ, ನಿಮಗೊಂದು ಏನ ಮಾತು ಹೇಳೋದೈತಿಪ್ಪ ಅಂತಂದ್ರ, ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕಿದವ ದೇವರದಾನ.
ಏನ್ ಹೇಳ್ತ್ರಿ? ಏನ್ ಹೇಳ್ತೀವ ಮಾತ? ಎದಾರ್ಲ?
ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕಿದವ ದೇವರದಾನ, ಹುಟ್ಟಿಸಿದವ ದೇವರದಾನ.
ಹಾ
ದೇವನ ಮನೆಯೆಲ್ಲ ಈ ಜಗವೆಲ್ಲ ಬಾಡಿಗೆದಾರರು ನಾವೆಲ್ಲ ಅಂತಕ್ಕಂತ ಮಾತು ಹೇಳ್ಯಾರ.
ಹೌದ್.
ಬಾಡಿಗೆದಾರರೇನು ಭಕ್ತರ ಅಷ್ಟೇ.
ಹಾ ಯಾಕೆ ಹೇಳ್ತ್ರಿ?
ಯಾಕೆ ಈ ಮಾತು ಹೇಳುದದ? ಈ ಜಗತ್ತನೇ ದೇವರ ಕೈಯಾಗದ, ದೇವ್ರ ಹೆಂಗ ಆಡಿಸ್ತಾನ ನೋಡಿ ನಿನ್ನ ಭಕ್ತ ಆಡಬೇಕಾಗ್ಯದ.
ಹೌದ್ ಹೌದಲ್ಲ?
ಮತ್ತು ಏನಪ್ಪಾ ಅಂತಂದ್ರ ತಮ್ಮ,
ದೇವ್ರ ಮ್ಯಾಲ ಕೂತು
ಯಾ ಏನು ದೇವ್ರ ಮ್ಯಾಕ ಕೂತು ಮಿಸ್ಕಾಲ್ ಹೊಡೆದಪ್ಪ ಅಂತಂದ್ರ
ನಾವ್ ಬಡ್ಡ್ಯಾಗ ಒಬ್ಬ ಕಿಸ್ಗಾಲ ಹಾಕ್ಬೇಕಾಗ್ತದ.
ಏ ಹಂಗಲ್ಲ.
ಹೌದು.
ಯಾಕಪ್ಪ ಅಂತಂದ್ರ ತಮ್ಮ, ಇವತ್ತಿನ ದಿವಸ ತಾಯಿ ಜಾತ್ರೆ ನಡೆದದಪ್ಪ ಅಂತಂದ್ರ, ದೇವ್ರ ಜಾತ್ರೆ ನಡೆದದಪ್ಪ ಅಂತಂದ್ರ, ತಾಯಿ ನನ್ನ ಜಾತ್ರೆ ಮಾಡು, ನನಗ ಶೃಂಗಾರ ಮಾಡತ್ತೇಳಿ ತಾಯಿ ಅಂದಿಲ್ಲ,
ಯಾಕ? ಹೌದ್. ಹಾ, ನಿಮ್ಮ ಸಲುವಾಗಿ ನೀವು ಮಾಡ್ಲಕತ್ತೀರಿ ಓ ಶಿವ ಅಂದಿಲ್ಲ.
ದೇವ್ರ ಅಂದಿಲ್ಲ. ದೇವ್ರ ಏನಾರೇ ಕೊಡ್ತಾನ ಅನ್ನು ನಿನ್ನ ಸ್ವಾರ್ಥಕ್ಕಾಗಿ ನೀ ಮಾಡ್ಲಕತ್ತಿದೆ ಅಣ್ಣ ಹೊರತಾಗಿ ನನ್ನ ದೇವ್ರ ನಿನಗ ಮಾಡಂದಿಲ್ಲ.
ಏ ಹಂಗೇನಿಲ್ಲ. ಹೌದೌದು
ದೇವ್ರ ಏನಾರೇ ಕೊಡ್ತಾನಂತೇಳಿ ನೀ ಮಾಡ್ಲಕತ್ತಿದೆ ಅಷ್ಟೇ.
ಹೌದೌದಲ್ಲ.
ಅದಕ್ಕಲ್ಲೇ ಹೇಳ್ತಾರ, ಏನ್ ಹೇಳ್ತಾರ?
ಏನಂತ? ಏನ್ರಿ?
ಪಾತ್ರಧಾರಿ ನಾವೆಲ್ಲ ಸೂತ್ರಧಾರಿ ಶಿವ ಮೇಲ, ಪಾತ್ರಧಾರಿ ನಾವೆಲ್ಲ ಸೂತ್ರಧಾರಿ ಶಿವ ಮೇಲ, ಅವ ಆಡಿಸಿದಂಗಾಡಬೇಕು ನಾವೆಲ್ಲ, ಅವ ಆಡಿಸಿದಂಗಾಡಬೇಕು ನಿನ್ನ ಭಕ್ತರೆಲ್ಲ. ಎರಡು ಕೈ ಕಾಲ ಕೊಟ್ಟ, ಕಣ್ಣು ಮೂಗು ಬಾಯಿ ಇಟ್ಟ, ಸುಂದರವಾದ ರೂಪ ಕೊಟ್ಟ, ಇದಕ್ಕ ಇಟ್ಟನು ಹಲ್ಲಿನ ಸೊಟ್ಟ. ಎರಡು ಕೈ ಕಾಲ ಕೊಟ್ಟ, ಕಣ್ಣು ಮೂಗು ಬಾಯಿ ಇಟ್ಟ, ಸುಂದರವಾದ ರೂಪ ಕೊಟ್ಟ, ಇದಕ್ಕ ಇಟ್ಟನು ಹಲ್ಲಿನ ಸೊಟ್ಟ. ಅವ ಆಡಿಸಿದಂಗಾಡಬೇಕು ನಾವೆಲ್ಲ, ಅವ ಆಡಿಸಿದಂಗಾಡಬೇಕು ನಿನ್ನ ಭಕ್ತರೆಲ್ಲ.
ಹಾ,
ಎಲ್ಲಾನು ರೂಪ ಕೊಟ್ಟ ಭಗವಂತ ನಾನು ನಿನ್ನ ಭಕ್ತನ ಕೆಲಸ ಆಗ್ಯದೇನು?
ಏನು ಇಲ್ಲೇ ಅಲ್ಲೇ ಹೋಗ್ಯಾನ ಮತ್ತ ಅವನು.
ಇಲ್ಲ. ಯಾಕಪ್ಪ ಅಂತಂದ್ರ ತಮ್ಮ, ಇದು ಬರೇ ದೃಷ್ಟಾಂತ ಅದ.
ಏನ್ರಿ ಏನದ ಮತ್ತ ಸಿದ್ಧಾಂತ?
ಇದಕ್ಕೆ ಸಿದ್ಧಾಂತ ಒಂದೇ ಒಂದ್ ಮಾತು ಹೇಳ್ದದ. ತುಕಾರಾಮನ ಕತಿ ಹೇಳಿದ್ರಿ ಮತ್ತು ಪಾಂಡುರಂಗ ಮುತ್ತನ ಕತಿ ಹೇಳಿದ್ರಿ.
ಹಾ, ಹೇಳಿದ್ರಲ್ಲ,
ಇಲ್ಲೇ ಒಂದು ಮಾತು ಕೇಳ್ತೀನಿ ನಿಮಗ ನಾನು.
ಏನ್ ಕೇಳ್ತೀವ ಮಾತ?
ಅದೇ ಪಾಂಡುರಂಗನ ಭಕ್ತಿ ಯಾರ ಮಾಡ್ತಿದ್ರು?
ಯಾರು
ಭಕ್ತ ಗೋರಾ ಕುಂಬಾರ ಮಾಡ್ತಿದ್ದ.
ಏ ಮಾಡ್ತಿರಲ್ಲ, ಹಾ ಹೇಳುವ ಹೇಳು.
ಹೆಂಗದ ವಿಷಯ ಕೇಳ್ರಿ. ಅದೇ ಪಾಂಡುರಂಗನ ಭಕ್ತಿ ಭಕ್ತ ಗೋರಾ ಕುಂಬಾರ ಮಾಡ್ತಿದ್ದ.
ಹೌದು, ಹೆಂಗ?
ಹೆಂಗ ಮಾಡ್ತಿದ್ದ? ಮಣ್ಣಿನ ಕೆಸರ ತೊಳೆದ ಗಡಿಗೆ ಮಾಡಿ ಏನಪ್ಪಾ ಅಂತಂದ್ರ ಅದನ್ನ ವ್ಯಾಪಾರ ಮಾಡ್ತಿದ್ದ ಗೋರಾ ಕುಂಬಾರ.
ಹೌದಲ್ಲ
ಕೆಸರು ತುಳಿಯುವಂತ ಟೈಮದೊಳಗ ಗೋರಾ ಕುಂಬಾರಗೊಬ್ಬ ಮಗ ಇದ್ದ.
ಹೌದಲ್ಲ
ಆ ಪಾಂಡುರಂಗನ ನಾಮಸ್ಮರಣೆ ಮಾಡ್ತಿದ್ದ, ದೇವರ ನಾಮಸ್ಮರಣೆ ಮಾಡ್ತಿದ್ದ.
ಹೌದೌದಲ್ಲ.
ಮಾಡುವಂತ ಟೈಮದೊಳಗ ಕೆಸರು ತುಳಿಯುವಂತ ಟೈಮದೊಳಗ ಕೂಸ ಆಡ್ಕೋತ ಆಡ್ಕೋತ ಬಂದ ಕೆಸರಾಗ ಹೋಯ್ತು.
ಇವ ಎಲ್ಲಿದ್ದ?
ಕೆಸರಾಗ ಹೋಯ್ತು. ಹೋಗಿ ಎಲ್ಲ ಆ ತುಳಿದು ಏನಪ್ಪಾ ಅಂತಂದ್ರ ರಾಡಿ ಹೋಗಿ ರಕ್ತಾಗಿ ಹೋಗಿತ್ತು ಕರೆ.
ಹೌದಲ್ಲ.
ಕಬೀರದಾಸಗ ಏನಪ್ಪಾ ಅಂತಂದ್ರ ಲಕ್ಷ್ಯ ಇರ್ಲಿಲ್ಲ, ಅದರ ಕಡಿ ಚಿತ್ತ ಇರ್ಲಿಲ್ಲ. ಯಾರ ಮ್ಯಾಗ ಚಿತ್ತಿತ್ತು?
ಯಾರ ಮ್ಯಾಲ?
ಪಾಂಡುರಂಗನ ಮ್ಯಾಗ ಚಿತ್ತಿತ್ತು.
ಹೌದು,
ಎಲ್ಲಾ ಕೆಸರು ಹೋಗಿ ರಕ್ತ ಆಗಿತ್ತು, ಆದ್ರೂ ಸಹಿತ ನೋಡ್ಲಿಲ್ಲ.
ಅವ್ ಕುಂಬಾರ.
ಅವಾಗ ಗೋರಾ ಕುಂಬಾರನ ಹೆಂಡತಿ ಆಗಿರ್ತಕ್ಕಂತಕ್ಕೆ ನೋಡಿದಳು.
ಏನಾತದ?
ನೋಡಿ ಓಡ್ಕೋತ ಓಡ್ಕೋತ ಬಂದು ಕೂಸ ಏನಪ್ಪಾ ಅಂತಂದ್ರ ರಾಡ್ಯಾಗ ಮುದ್ದಿಯಾಗಿ ಹೋಗಿತ್ತು.
ಹೌದಲ್ಲ.
ಗಂಡ ಆಗಿರ್ತಕ್ಕಂತ ಗೋರಾ ಕುಂಬಾರನ ರಾಡ್ಯಾಂದ ಏನಪ್ಪಾ ಅಂತಂದ್ರ ಹೊರಗೆ ನುಗ್ಗಿಸಿ ತಾಯಿ ದುಃಖ ಮಾಡಿ ಅಳ್ಳಾಕತ್ತಳು.
ಏನಂತ ಹೇಳಿ?
ಏನಂತೇಳಿ ಅಲ್ಲಾಕತ್ತಳು?
ಏನು?
ಕೂಸಿನ ಪ್ರಾಣ ಇನಾಕಾರ್ಲೆ ಪ್ರಾಣ ಹೊಡೆದಿ, ನನ್ನ ಕೂಸಿನ ಹೊಳ್ಳಿತನ ನನ್ನ ಕೊಡುವತ್ತೇಳಿ ಗಂಡಗ ಬೈಲಕತ್ತಳು, ಬೋರ್ಯಾಡಿ ಬೈಲಕತ್ತಳು, ಅಳ್ಳಾಕತ್ತಳು ದುಃಖ ಮಾಡಿ.
ಹೌದ್. ಅವಾಗ
ಅವಾಗ ಪಾಂಡುರಂಗ ಯಾರಪ್ಪ ಅಂತಂದ್ರ ಗೋರಾ ಕುಂಬಾರಗ ಏನೂ ತಿಳಿಲಿಲ್ಲ.
ಅವಾಗಂತಾನ ಗೋರಾ ಕುಂಬಾರ, ಯಪ್ಪ ಭಗವಂತ, ನಿನ್ನ ನಾಮಸ್ಮರಣೆ ಒಳಗ ನನ್ನ ಕೂಶಿನೇ ನಾ ತುಳಿದ ಪ್ರಾಣ ಹೊಡೆದೀನಿ, ನನ್ನ ಕೈ ಒಳಗ ಏನೂ ಇಲ್ಲ, ನೀ ಇದ್ದುದೇ ಖರೆ ಆದ್ರ ನನ್ನ ಮಗನ ಪ್ರಾಣ ಹೊಳ್ಳಿ ನನಗ ಕೊಡು, ಇರ್ಲಿಕ್ಕಪ್ಪ ಅಂತಂದ್ರ ನಾ ಜೀವ ಬಿಡ್ತೀನಿ ಅಂತಕ್ಕಂತ ಮಾತ ಗೋರಾ ಕುಂಬಾರ ಹೇಳ್ದ.
ಏನಂದ್ರಿ? ಹೊಡ್ನಲ್ಲ. ಹೌದ್ ಹೌದೌದ್ರಲ್ಲ.
ಯಾವಾಗ ಗೋರಾ ಕುಂಬಾರ ಹೋದ ಕೂಡ್ಲೆ, ಮಾತು ಕೇಳದ ಕೂಡ್ಲೆ ಸಾಕ್ಷಾತ್ ಪಾಂಡುರಂಗ ಬಂದ ನಿನ್ನ ಏನಪ್ಪಾ ಅಂತಂದ್ರ ನಿನ್ನ ಭಕ್ತನ ಮಗನ ಜೀವ ಹೊಳ್ಳಿ ತಂದ ಕೊಟ್ಟಾನ ಇಲ್ಲಿ ದೇವ್ರ ಅಂತಕ್ಕಂತ ದೊಡ್ಡವದ. ಒಂದು ಮಾತು ಕೇಳದ ನಿನಗ, ಗೋರಾ ಕುಂಬಾರ ಭಕ್ತ ಅಷ್ಟ ನಿನ್ನ ಭಕ್ತ ಶ್ರೇಷ್ಠದ ಭಕ್ತನೇ ದೊಡ್ಡವಿದ್ದಪ್ಪ ಅಂತಂದ್ರ ನಿನ್ನ ಮಗನ ಪ್ರಾಣ ನಿನಗೆ ಯಾಕೆ ಹೊಳ್ಳಿ ತಗೊಳ್ಳೋದಾಗ್ಲಿಲ್ಲ?
ಏನ್ ಕೇಳ್ತೀವ ಮಾತ? ಅದಲ್ಲ. ಹಾ, ಏ ತಗೋಬೇಕಾಗಿತ್ತಲ್ಲೋ ನೀ.
ಅಲ್ಲಿ ನನ್ನ ಪಾಂಡುರಂಗನೇ ಯಾಕ ಬಂದು ನಿನ್ನ ಮಗನ ಪ್ರಾಣ ಹೊಳ್ಳಿ ಕುಡಿಬೇಕಾಗಿತ್ತು? ಯಾಕ ನನ್ನ ದೇವರಿಗೆ ನೀ ಶರಗೊಡ್ಡಿ ಕೇಳ್ಕೊಂಡಿ?
ಕೊಡು ಶಕ್ತಿ ಅವನದೇವ.
ಯಾಕಪ್ಪ ಅಂತಂದ್ರ ಕುಡು ಶಕ್ತಿ ದೇವರ ಬಲ್ಲಿ ಅದ ಹೊರತಾಗಿ ಭಕ್ತರ ಬಲ್ಲಿ ಇಲ್ಲ.
ಹೌದೌದು, ಇಲ್ಲಿಲ್ಲ.
ಯಾವುದೇ ಕಾರಣಕ್ಕಾಗಿ ನಿನ್ನ ಭಕ್ತಿ ಯಾವ ಸಂಕಟದಾಗ ಸಿಕ್ಕಾನ ನೋಡು, ಯಾವುದೇ ಸಂಕಟದಾಗ ಸಿಕ್ಕಾಗ ಎಲ್ಲಾ ಕಡೆ ನನ್ನ ದೇವರು ಬಂದ ನಿನ್ನ ಎತ್ತಿ ಹಿಡ್ದಾನ, ನನ್ನ ದೇವರನ್ನೇ ದೊಡ್ಡವದ.
ಅಲ್ಲಿ ಬಂದು ಹೌದೌದು. ಅದೇ
ಇನ್ನೊಂದು ಕಡೆ ಹೇಳ್ತಾರ ಜಾನಪದ ಕವಿಗಳು, ಇದು ಎಲ್ಲ ದೇವರಾಸ್ತಿ, ಬಾಡಿಗೆ ಮನ್ಯಾಗ ಹಿಡದಂಗ ಕುಸ್ತಿ, ಇದು ಎಲ್ಲ ದೇವರಾಸ್ತಿ, ಬಾಡಿಗೆ ಮನ್ಯಾಗ ಹಿಡದಂಗ ಕುಸ್ತಿ, ಬೇಲಿ ಹಾಕಿ ತಿರುಗಬ್ಯಾಡ ಎಣ್ಣ ಗಟ್ಟಿ, ಆ ನಂದಂತ ಯಾಕ ನೀ ಬಡದಾಡ್ತಿ, ನಂದಂತ ಯಾಕ ನೀ ಬಡದಾಡ್ತಿ, ಏ ನಂದಂತ ಎಲ್ಲಿ ಮಠ ಇರತಿ, ಜಗವೆಲ್ಲ ದೇವರನ್ನ ಕೂಡೈತಿ, ನಂದಂತ ಎಲ್ಲಿ ಮಠ ಇರತಿ, ಜಗವೆಲ್ಲ ಶಿವನ ಕೂಡೈತಿ, ಎಂದ ಇದು ನಿನ್ನ ಬಾಗೈತಿ, ಆ ನಾಳೆ ಯಾರ ಹೆಸರ ಮ್ಯಾಲಾಗತೈತಿ, ಓ ನಾಳೆ ಯಾರ ಹೆಸರ ಮ್ಯಾಲಾಗತೈತಿ.
ಏನಂತ?
ಯಾಕಪ್ಪ ಅಂತಂದ್ರ ತಮ್ಮ, ಇದು ಎಲ್ಲಾನು ದೇವರ ಆಸ್ತಿನಿ ಅದ.
ಹಾ, ದೇವ್ರದಿಂದ.
ಇದ್ರ ಒಳಗ ಏನಪ್ಪಾ ಅಂತಂದ್ರ ಭಕ್ತರ ಬಾಡಿಗೆದಾರರ ಅಷ್ಟೇ.
ಹೌದೌದ್ರ.
ಅದಕ್ಕೆ ಇಷ್ಟ ಮಾತು ಹೇಳೋದದ. ಮತ್ತ ಮುಂದಿನ ಸಂಧಿಗೆ ಯಾವ ರೀತಿಯಾಗಿ ನಮ್ಮ ಅಣ್ಣಾಜಿ ಅವರ ಭಕ್ತರನ್ನ ಬೆಳೆಸ್ಕೋತ ಬರ್ತಾರ, ಆ ರೀತಿಯಾಗಿ ದೇವರ ಪಾಲ ಬೆಳೆಸ್ಕೋತ ಹೋಗುನು ಅಂತಕ್ಕಂತ ಮಾತನ್ನ ಹೇಳಿ ಇನ್ನೊಂದು ಪ್ರಶ್ನೆ ಒಂದು ಕೇಳ್ಯಾರ ತಮ್ಮ.
ಮತ್ತ ಹೌದಾ ಹೌದಾ. ಏನ್ ಕೇಳ್ಯಾರಿ ಮಾತ?
ಏನ ಪ್ರಶ್ನೆ ಕೇಳ್ತಾರಪ್ಪ ಅಂತಂದ್ರ, ಇವತ್ತಿನ ದಿವಸ ಆದಿಶಕ್ತಿ ಕಾಳಿಕಾದೇವಿ ಜಾತ್ರೆ ನಡೆದದ.
ಏನ್ರಿ ಅದು? ಏ ನಡ್ದದಲ್ರಿ.
ತಾಯಿ ಬದ್ದಲೆ ಪ್ರಶ್ನೆ ಕೇಳ್ಯಾರ.
ಏನದು?
ಆ ಏನಪ್ಪಾ ಅಂತಂದ್ರ ಆದಿಶಕ್ತಿ ಮುಂದ ಪೋತರಾಜರ ಆಟ ಆಡ್ತಾರ, ಎಲ್ಲಾರಿಗೂ ಗೊತ್ತದ.
ಹ್ಮ್
ಪೋತರಾಜನ ಆಟ ಆಡ್ಬೇಕಾದ್ರ ಬಣ್ಣ ಹಚ್ಕೊಂಡ ಆಟ ಆಡ್ತಾರ.
ಹೌದಲ್ಲ.
ಆ ಬಣ್ಣ ಯಾಕ ಪೋತರಾಜ ಹಚ್ಕೊಂಡ ಮತ್ತ ತಾಯಿಗೆ ಏನ್ ಮಾಡ್ಯಾನ?
ಏನು?
ಆ ತಾಯಿಗೆ ಹಲ್ಲು ಕಡಿದು ಮತ್ತ ಸಿಟ್ಟಿಗೇರಿ ತಾಯಿ ಮ್ಯಾಗ ಹೋಗೋದು, ಲಡ್ಡು ಹೊಡ್ಕೊಂಡು ಏನಪ್ಪಾ ಅಂತಂದ್ರ ಹಲ್ಲು ಕಡದ ತಾಯಿಗೆ ಬೈದಂಗ ಮಾಡ್ತಾನ.
ಹಾ ಹಾ ಹೌದೌದಲ್ಲ.
ಆ ಬೈದಂಗ ಮಾಡ್ಬೇಕಾದ್ರ ತಾಯಿ ಅಂತದ್ ಏನ್ ಮಾಡಿದಳು, ಯಾ ಸಿಟ್ಟ ಆ ತಾಯಿ ಮ್ಯಾಗ ಅವನಿಗಿತ್ತು
ಇತ್ತು ಅನ್ನಂತ ಮಾತ
ಅಂತಕ್ಕಂಥದ ಮಾತು ಹೇಳ್ತಾರ.
ಹೌದ್.
ಇದಕ್ ನೇರವಾಗಿ ಪ್ರಶ್ನೆಗೆ ಉತ್ತರ ನಮಗ ತಿಳಿದ ಮಟ್ಟಿಗೆ ಗುರುನಾಥ ಬುದ್ಧಿ ಕೊಟ್ಟ ಪ್ರಕಾರ, ನಮ್ಮ ಹಿರಿಯರು ಹೇಳಿದ ಪ್ರಕಾರ ಏನೈತಿಪ್ಪ ಅಂತಂದ್ರ, ಆದಿಶಕ್ತಿ ಏನ್ ಮಾಡಿದಳು, ಎಲ್ಲಾ ದೈತರನ್ನ ಮರ್ದನ ಮಾಡಬೇಕಂತ ತಿಳ್ಕೊಂಡ ಆ ಕ್ವಾನಿನ ಬಂಡಿ ಹುಡ್ಕೊಂಡ ಪೋತರಾಜನ ಕರ್ಕೊಂಡ ಮರ್ತ್ಯ ಲೋಕಕ್ಕೆ ಬಂದ್ ಇಳ್ಕೊಂಡಳು.
ಏನ್ ಹೇಳ್ಬೇಕತ್ತೀರಿ? ಏನ್ ಹೇಳ್ತೀವ? ಏನ್ ಮಾಡ್ಯಾಳ? ಹೌದೌದಲ್ಲ.
ಪೋತರಾಜ ಮುಂದ ಬಂಡಿ ಹೊಡಿತಿದ್ದ, ಆ ಕೆಂಪು ಗಣ್ಣು ಮಾಡಿದ ಆದಿಶಕ್ತಿ ಹಿಂದೆ ಇದ್ದಳು.
ಹೌದಲ್ಲ.
ಯಾರು ಮುಂದೆ ಸಿಗುತ್ತಾರ ನೋಡು, ಅವರ ಬರೇ ಕಣ್ಣು ತನ್ನ ಕೆಂಪು ಗಣ್ಣಿನದಿಂದ ಸುಟ್ಟು ಬಿಡ್ತಿದಳು.
ಅವರಿಗೆ ಹೌದಲ್ಲ.
ಅಂತ ಶಕ್ತಿ ಆದಿಶಕ್ತಿ ಬರ್ಲಿತ್ತು. ಎದರ ಸಲುವಾಗಿ ಬಂದಿದಳು?
ಎದುರಿಸಲಿ ಒಂದ.
ಎಲ್ಲಾ ದೈತರ ಮರ್ದನ ಮಾಡ್ಬೇಕಂತ ತಿಳ್ಕೊಂಡ ಮರ್ತ್ಯ ಲೋಕಕ್ಕೆ ಬಂದ್ ಇಳ್ಕೊಂಡಳು.
ಹೌದಲ್ಲ.
ಇವ ಪೋತರಾಜನು ಮುಂದ ಬಂಡಿ ಹೊಡಿತಿದ್ದ. ಹೊಡಿವಂತ ಟೈಮ್ದಾಗ ಏನಾಯ್ತು?
ಏನಾಗ್ತದ?
ಆದಿಶಕ್ತಿ ದೈತರಿಗೆ ಹೊಡಿಬೇಕಂತ ತಿಳ್ಕೊಂಡ ಪೋತರಾಜಗ ಗೊತ್ತಿರ್ಲಾರ್ದೇನೆ ಬಂಡಿ ಒಳಗಿಂದ ಇಳುದು ಎಲ್ಲಾ ದೈತರಿಗೆ ಹೊಡಿಲಾಕತ್ತಳು.
ಹೌದಲ್ಲ.
ಪೋತರಾಜಗ ಗೊತ್ತಾಗ್ಲಿಲ್ಲ ಈ ಮಾತ. ಈ ತಾಯಿಗೆ ಇವ ಹುಡುಕಾಡ್ಲಕತ್ತ, ಇಲ್ಲೇ ನನ್ನ ಬಲ್ಲೆ ಇದ್ದಳ ಕರೆ, ಎಲ್ಲಿ ಹೋದ ಎಲ್ಲಿ ಹೋದ ಅಂತ ಹುಡುಕಾಡ್ಕೋತ ಹುಡುಕಾಡ್ಕೋತ ಹೋದ ಕರೆ ಎಲ್ಲಿ ಆದಿಶಕ್ತಿ ಸಿಗಲಿಲ್ಲ.
ಹೌದಲ್ಲ.
ಯಾರಿಗೆ?
ಯಾರಿಗೆ? ಪೋತ್ರಾಜಗ.
ಪೋತರಾಜಗ ಸಿಗಲಿಲ್ಲ.
ಹೌದಲ್ಲ.
ಎಲ್ಲಾರಿಗೆ ಹೊಡ್ಕೋತ ಹೊಡ್ಕೋತ ಬಂದ ಒಂಬತ್ತು ದಿವಸ ಒಂಬತ್ತು ಅವತಾರಗಳನ್ನ ತೊಟ್ಟ ಆದಿಶಕ್ತಿ ಹೊಡೆದು ಬಂದ ಎಲ್ಲಿ ಮಲ್ಕೊಂಡಳು?
ಏನ್ ಮಾಡ್ಯಾಳ?
ತುಳಜಾಪುರದೊಳಗ ಬಂದ ಮಲ್ಕೊಂಡಳು.
ಹೌದೌದಲ್ಲ.
ತುಳಜಾಪುರದೊಳಗ ದೈತರನ್ನ ಹೊಡೆದು ಏನಪ್ಪಾ ಅಂತಂದ್ರ ಬ್ಯಾಸರಾಗಿ ಬಂದ ಮಲ್ಕೊಂಡಳು.
ಹೌದು.
ನಿದ್ದೆ ಹತ್ತಿ ಬಿಡ್ತು. ಅವಾಗ ಹುಡುಕ್ಯಾಡ್ಕೋತ ಹುಡುಕ್ಯಾಡ್ಕೋತ ಪೋತರಾಜಾಗು ಏನಪ್ಪಾ ಅಂತಂದ್ರ ಆ ಶಿಟ್ಟು ಬಂದ ಏನ್ ಮಾಡಿದಪ್ಪ ಅಂತಂದ್ರ ಶಿಟ್ಟ ನೆತ್ತಿಗೇರಿ ಬಿಟ್ಟಿತ್ತು.
ಸುದ್ದಿ ಹತ್ತದಾಗ
ಎಲ್ಲಿ ಸಿಗಲಿಲ್ಲ ಅಂತ ತಿಳ್ಕೊಂಡ. ಎಲ್ಲಿಗೆ ಬರ್ತಾನ?
ಎಲ್ಲಿಗೆ?
ತುಳಜಾಪುರದೊಳಗ ಅದಾಳಂತ ತಿಳ್ಕೊಂಡ. ಗೊತ್ತಾಯ್ತು ಯಾರಿಗೆ?
ಯಾರಿಗೆ?
ಪೋತರಾಜಗ ಗೊತ್ತಾಯ್ತು. ಗೊತ್ತಾದ ಕೂಡಲೇ ಬರ್ತಾನ. ಬಂದ ಕೂಡಲೇ ನಿದ್ದೆ ಹತ್ತಿ ಬಿಡ್ತಿತ್ತು.
ಹೌದಲ್ಲ.
ಯಾರಿಗೆ? ಆದಿಶಕ್ತಿ ನಿದ್ದೆ ಹತ್ತಿ ಬಿಟ್ಟಿತ್ತು.
ಆಗೇನಂತಾನ?
ಅವಾಗ ಪೋತರಾಜಾಗ ಸಿಟ್ಟು ಬಂತು. ನನಗ ಗೊತ್ತ ಇರ್ಲಾರ್ದೆ ಗಾಡಿ ಒಳಗಿಂದ ಇಳಿದು ಹೋಗಿ ಎಲ್ಲಾರಿಗೆ ಹೊಡೆದು ಇಲ್ಲಿ ಬಂದು ಮಲ್ಕೊಂಡಿದಿ, ಸಾಕು ನಡಿ ಹೋಗೋಣ ಅಂತೇಳಿ ಎಬಸ್ಲಾಕತ್ತ. ಏಳಲಿಲ್ಲ ತಾಯಿ, ನಿದ್ದೆ ಹತ್ತಿ ಮಲ್ಕೊಂಡಿದಳು.
ಹೌದಲ್ಲ.
ಮಲ್ಕೊಂಡಿರ್ತಕ್ಕಂತ ಟೈಮದೊಳಗ ತನ್ನ ಹೆಗಲಿ ಮ್ಯಾಗ ಏನು ಬಾರ್ಕೋಲ್ ಇತ್ತು ನೋಡು, ಬಂಡಿ ಹೊಡಿತಿದ್ದ ಲಡ್ಡ, ಆ ಬಾರ್ಕೋಲ ತಗೊಂಡು ಹೊಡ್ಕೊಳಕತ್ತ, ನೆಲಕ್ ಹೊಡಿಲಕತ್ತ, ಸಿಟ್ಟಿಗೇರಿ ತೂರ್ಯಾಡಿ ಹೋಲಕತ್ತ.
ಹೌದು.
ಎದಕ್ಕ?
ಆದಿಶಕ್ತಿ ಅಂಬಾ ಭವಾನಿನ ಎಬಸು ಸಲುವಾಗಿ ಅಷ್ಟ ಮಾಡ್ಲಕತ್ತಿದ್ದ.
ಅವಾಗ ಏನಾಗ್ತದ ಮುಂದ?
ಮಾಡ್ತಿದ್ದ ಮಾಡ್ತಿದ್ದ ಅವಾಗ ಏನಾಯ್ತಪ್ಪ ಅಂತಂದ್ರ ಅಂಬಾ ಭವಾನಿ ಎದ್ದು ಕುಂತಳು. ಎದ್ದು ಕೂತು ಕೂಡ್ಲೆ ಆಯ್ತತ್ ತಿಳ್ಕೊಂಡ ಅಂಬಾ ಭವಾನಿಗೆ ಏನಪ್ಪಾ ಅಂತಂದ್ರ ಅಲ್ಲೇ ಬಿಟ್ಟು ಪೋತರಾಜ ಬಂದಾನ.
ಹೌದು.
ಇಲ್ಲಿ ಏನಪ್ಪಾ ಅಂತಂದ್ರ ಇಷ್ಟ ನಿಮ್ಮ ಪ್ರಶ್ನೆ ಕೂತದ ಎದರ ಸಲುವಾಗಿ?
ಎದ್ರ ಸಲ ಬಂದ?
ಆದಿಶಕ್ತಿ ತುಳಜಾಪುರದಾಗ ದೈತರನ್ನ ಹೊಡೆದ ಮಲ್ಕೊಂಡಿರ್ತಕ್ಕಂತ ಟೈಮ್ದೊಳಗ ಆಕಿನ ಎಬಸ್ಕೊಂಡ ಕೈಲಾಸಕ್ ಹೋಗ್ಬೇಕಂತ ತಿಳ್ಕೊಂಡ ಆಕಿಗೆ ಎಬಸು ಸಲುವಾಗಿ
ಹಾ ಎಟ್ಟೆಲ್ಲ ಖದ್ದೆ ಆಗ್ಯದ ಬಾಬಾ.
ಆಕಿನ ಮೈ ಮ್ಯಾಗ ತೂರ್ಯಾಡಿ ಹೋಗೋದು ಮಾಡ್ಯಾನ. ಇಷ್ಟ ನಿಮ್ಮ ಪ್ರಶ್ನೆಕ ಉತ್ತರ.
ಹೌದು.
ಈಗ ಸದ್ಯ ಹೋಗಿ ನೋಡಿದ್ರು ಸಿಗ್ತದ. ತುಳಜಾಪುರದೊಳಗ ದೇವಿ ಒಂಬತ್ತು ದಿವಸ ಆದ ಮ್ಯಾಗ ಮಲ್ಕೊಂಡಳಪ್ಪ ಅಂತಂದ್ರ ಆಕಿನ ಎಬಸು ಸಲುವಾಗಿ ಪೋತರಾಜರೇ ಬಂದು ಎಬಸ್ತಾರ.
ಹೌದು.
ಅಂಬಾ ಭವಾನಿ ಪೋಟಕ ಹೊಡೆದ ಎಬಸ್ತಾರ, ಲಡ್ಡಿನದಿಂದ ಹೊಡೆದ ಎಬಸ್ತಾರ ತಾಯಿ.
ಇಲ್ಲಿಗೆ ಎಲ್ಲಪ್ಪ ಮಹಾರಾಜರು ಎಬ್ಬಿಸ್ತಾರ.
ಈಗ ಹೋಗಿ ನೋಡಿದ್ರು ಸಿಗ್ತದ. ಇಷ್ಟು ನಿಮ್ಮ ಪ್ರಶ್ನೆಗೆ ಉತ್ತರ.
ಹೌದು.
ಮತ್ತ ಬಣ್ಣ ಯಾಕೆ ಬಡ್ಕೊಂಡ ಆಡ್ತಾರಪ್ಪ ಅಂತಂದ್ರ ಆ ಪೋತರಾಜ ಏನಪ್ಪಾ ಅಂತಂದ್ರ ಯಾವುದೇ ದೈತರ ಕಣ್ಣಿಗೆ ಬೀಳಬಾರದು, ದೈತರಿಗೆ ನಾ ಬಂದದು ಗೊತ್ತಾಯ್ತಪ್ಪ ಅಂತಂದ್ರ ಇವ್ರು ಬಂದಾರ ಅಂತೇಳಿ ಮುಚ್ಚಿಟ್ಕೋತಾರ ಅಂತ ತಿಳ್ಕೊಂಡ ಆ ಗೊತ್ತಾಗಬಾರ್ದು ಅಂತ ತಿಳ್ಕೊಂಡ ಬಣ್ಣ ಪೋತರಾಜ ಬಡ್ಕೊಂಡಾನ ಅಂತಕ್ಕಂಥದ್ ನಿಮ್ಮ ಪ್ರಶ್ನೆಗೆ ಉತ್ತರ.
ಯಾಕ? ಹೌದ್. ಹೌದ್. ಇಟ್ಟಾದ್ರಿ ಅಣ್ಣವ್ರ.
ಇಷ್ಟಾದ.
ಹೌದ್.
ಇದನ್ನ ಬಿಟ್ಟು ಬ್ಯಾರೆ ಯಾವ್ದಾರ ಇತ್ತಪ್ಪ ಅಂತಂದ್ರ ಹಿಂಗಲ್ಲ ತಂಗಿ ಹಿಂಗೈತಿ, ಇದರ ಸಲುವಾಗಿ ಪೋತರಾಜರ ದೇವಿ ಮ್ಯಾಗ ಏರೋದು ಮಾಡ್ತಾರಂತ ತಿಳ್ಕೊಂಡ ಆ ಸಿಟ್ಟಿಗೆ ಬರೋದು ಮಾಡ್ತಾರಂತ ತಿಳ್ಕೊಂಡು ಹೇಳಿದ್ರಪ್ಪ ಅಂತಂದ್ರ ನಮ್ದೇನ್ ಅಭ್ಯಂತರ ಇಲ್ಲ.
ಹೇಳಿಲ್ಲ. ಹೌದ್. ಹೌದ್ ಹೌದಲ್ಲ.
ಮತ್ತ ಯಾಕಪ್ಪ ಅಂತಂದ್ರ ನಾವು ಹೇಳೋದು ಈಗ ಸದ್ಯ ಕಣ್ಣಿಗೆ ಹೋಗಿ ನೋಡ್ಲಾಕ ಸಿಗುತ್ತದ.
ಹೌದು.
ಮತ್ತ ಬ್ಯಾರೆ ಯಾವ್ದಿದ್ರು ನಮ್ಮ ಅಣ್ಣಾಜಿ ಅವ್ರು ಹೇಳ್ತಾರ.
ಹೌದ್.
ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಅಣ್ಣಾಜಿ ಅವ್ರಿಗೆ ಅವರೊಂದು ಪ್ರಶ್ನೆ ಕೇಳ್ಯಾರ.
ಏನ್ ಮಾಡ್ತೀರಿ ನೀವು? ಹೌದ್.
ಹೊಳ್ಳಿ ನೀವು ಒಂದ್ ಜನರಲ್ ಒಳಗ ಅಣ್ಣಗೆ ಪ್ರಶ್ನೆ ಕೇಳ್ತೇವೆ, ಎಲ್ಲಾರು ತಾಳಿ ಕೊಟ್ರಪ್ಪ ಅಂತಂದ್ರ ಅಣ್ಣಗ ಒಂದು ಪ್ರಶ್ನೆ ಕೇಳೋದ.
ಹೊಡ್ರಿಪ್ಪ ಹೊಡ್ರಿ. ಹೌದು.
ತಮ್ಮ
ಹಾ ಕೇಳವ, ಇನ್ನು ಕೇಳಿನ.
ಒಂದೇ ಒಂದು ಜನರಲ್ ಒಳಗ ಕೇಳೋದ ಪ್ರಶ್ನೆ.
ಏನ್ ಕೇಳ್ತೀವ ಮಾತ?
ಆ ಯಾಕಪ್ಪ ಅಂತಂದ್ರ ಜಗತ್ತದೊಳಗ ಸ್ತುತಿನೇ ಸಾರ್ತದ.
ಏನಂತ?
ಏನು ಸ್ತುತಿ ಸಾರ್ತದ?
ಏನದು
ಹೆಣ್ಣು ಮಕ್ಕಳ ಬಾಯಿ ಒಳಗ ಮಾತು ನಿಂದ್ರೋದಿಲ್ಲ, ಗಂಡು ಮಕ್ಕಳ ಕೈ ಒಳಗ ಕೂಸು ನಿಂದ್ರೋದಿಲ್ಲ.
ಮಾತ? ಹೌದು. ಆ
ಏನು
ಹೆಣ್ಮಕ್ಳ ಬಾಯಾಗ ಮಾತು ನಿಂದ್ರುದಿಲ್ಲ, ಗಂಡು ಮಕ್ಕಳ ಕೈಯಾಗ ಕೂಸು ನಿಂದ್ರುದಿಲ್ಲ.
ಮುಂದ ಇದು ಯಾಕಂತ ನಾ ಕೇಳ್ತೇನೆ.
ಹೆಂಗೇನಪ್ಪ ಮತ್ತ ಹಾ
ಮತ್ತಿದು ಒಡಕತ್ತೇಳಿ ನೀವು ಅನ್ನಬಾರದು.
ಒಳಕತ್ನು ಅಲ್ಲ, ಮತ್ತ ಬಾಳ ದೂರ ಹೋಗ್ತೈತಿ ಸಿದ್ಧಾಟಿ.
ಹೇ ಹಂಗಲ್ಲ, ಇದಕ್ಕ ಹಿಂದ ಒಂದು ಸಿದ್ಧಾಂತ ಐತಿ.
ಹಾ ಹೌದ
ಇಲ್ಲಿ ಗಂಡ ಮಕ್ಕಳ ಕೈ ಒಳಗ ಕೂಸು ನಿಂದ್ರಲಾಕ ನಿಂದ್ರಲಾರದಕ್ಕೂ ಒಂದು ಕಾರಣದ, ಹೆಣ್ಣು ಮಕ್ಕಳ ಬಾಯಿ ಒಳಗ ಮಾತು ನಿಂದ್ರಲಾರದಕ್ಕೂ ಒಂದು ಕಾರಣದ.
ಹೌದ್. ಹೌದು.
ಆ ಕಾರಣ ಏನು ಅಂತಕ್ಕಂಥದ್ದು ನಮ್ಮ ಅಣ್ಣಾಜಿ ಅವ್ರು ಹೇಳ್ತಾರ ಹೇಳ್ತಾರ ಅಂತಕ್ಕಂಥ ಆತ್ಮವಿಶ್ವಾಸ ಇಟ್ಟುಕೊಂಡ ಈಗ ಬಾಳೆನ ಮಾತಾಡ್ಲಾರ್ದ ಯಥಾ ಪ್ರಕಾರ ಒಂದು ಚಾಲ ಹಾಡಿ ಅಣ್ಣಾಜಿ ಅವ್ರಿಗೆ ಪಾಳೆ ಕೊಡು.
ಹ್ಮ್ ಹ್ಮ್ ಇನ್ನೊಂದು ಕೇಳ್ರಿ.